ಬೋರ್ಡೋ ದ್ರಾವಣ ಮಾಡುವ ವಿಧಾನ. ಒಂದು ಲೀಟರ್ ಬೋರ್ಡೋ ದ್ರಾವಣ ಮಾಡಲು ಹತ್ತು ಗ್ರಾಂ ಕಾಪರ್ ಸಲ್ಫೇಟ್ ಹಾಗೂ ಹತ್ತು ಗ್ರಾಂ ಸುಟ್ಟ ಸುಣ್ಣ ಬೇಕಾಗುತ್ತದೆ, ಅಂದರೆ ತಿನ್ನುವ ಸುಣ್ಣ. ಹತ್ತು ಲೀಟರ್ ಮಾಡಲು ನೂರು ಗ್ರಾಂ ಕಾಪರ್ ಸಲ್ಫೇಟ್ ಹಾಗೂ ನೂರು ಗ್ರಾಂ ಸುಣ್ಣ ಬೇಕಾಗುತ್ತದೆ. ನೂರು ಲೀಟರ್ ಮಾಡಲು ಒಂದು ಕೆ ಜಿ ಕಾಪರ್ ಸಲ್ಫೇಟ್ ಹಾಗೂ ಒಂದು ಕೆ ಜಿ ಸುಟ್ಟ ಸುಣ್ಣ ಬೇಕಾಗುತ್ತದೆ. ಸುಟ್ಟ ಸುಣ್ಣಕ್ಕೆ ನೀರು ಹಾಕಿದರೆ ಅದು ಬಿಸಿಯಾಗುತ್ತದೆ ಹಾಗೂ ನೀರು ಕುದಿಯುತ್ತದೆ. ಆದುದರಿಂದ ಒಂದು ದೊಡ್ಡದಾದ ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಇಟ್ಟುಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪವೇ ಸುಣ್ಣವನ್ನು ಸೇರಿಸಬೇಕು. ಹೀಗೆ ಮಾಡಿ ಸುಣ್ಣವನ್ನು ಕರಗುವ ರೂಪಕ್ಕೆ ತಂದಾಗ ಅದು ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಎಂದು ಆಗುತ್ತದೆ. ಇದು ಆಲ್ಕಲೈನ್ ವಸ್ತು. ಸುಣ್ಣವನ್ನು ಪ್ಲಾಸ್ಟಿಕ್ನ ಪಾತ್ರೆ ಅಥವಾ ಲೋಹದ ಪಾತ್ರೆಯಲ್ಲಿ ಕರಗಿಸಬಾರದು. ಕರಗಿದ ಸುಣ್ಣವನ್ನು ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಇಡಬಹುದು, ಆದರೆ ಲೋಹದ ಪಾತ್ರೆಯಲ್ಲಿ ಇಡಬಾರದು. ಕಾಪರ್ ಸಲ್ಫೇಟನ್ನು ಕರಗಿಸುವ ವಿಧಾನ: ಮಣ್ಣಿನಲ್ಲಿ ಅಥವಾ ಪ್ಲಾಸ್ಟಿಕ್ ಪಾತ್ರೆಯಲ್ಲಿ ಕರಗಿಸಬೇಕು, ಲೋಹದ ಪಾತ್ರೆಯಲ್ಲಿ ಕರಗಿಸಬಾರದು. ತಿರುಗಿಸುತ್ತಾ ಸಂಪೂರ್ಣವಾಗಿ ಕರಗಿಸಬೇಕು. ಒಂದು ಲೀಟರ್ ದ್ರಾವಣವನ್ನು ಮಾಡುವುದಿದ್ದರೆ ಎರಡು ಲೀಟರ್ ಹಿಡಿಯುವ ಪಾತ್ರೆ ತೆಗೆದುಕೊಳ್ಳಬೇಕು. ಹತ್ತು ಲೀಟರ್ ದ್ರಾವಣ ಮಾಡಬೇಕಾದರೆ ಹದಿನೈದು ಲೀಟರ್ ಬಕೆಟ್ ತೆಗೆದುಕೊಳ್ಳಬೇಕು. ನೂರು ಲೀಟರ್ ಮಾಡುವುದಿದ್ದರೆ ನೂರಿಪ್ಪತ್ತು ಲೀಟರ್ ಹಿಡಿಯುವ ಡ್ರಮ್ ಅಥವಾ ಅದಕ್ಕಿಂತ ದೊಡ್ಡದನ್ನು ತೆಗೆದುಕೊಳ್ಳಬೇಕು. ಈ ಪಾತ್ರೆಗಳ ಮೇಲೆ ಅಳೆದುಕೊಂಡು ಒಂದು ಲೀಟರ್, ಹತ್ತು ಲೀಟರ್ ಹಾಗೂ ನೂರು ಲೀಟರಿಗೆ ಒಂದೊಂದು ಗುರುತು ಮಾಡಬೇಕು. ಪಾತ್ರೆ ದೊಡ್ಡದಾದರೆ ತೊಂದರೆ ಇಲ್ಲ, ಆದರೆ ಪಾತ್ರೆ ಚಿಕ್ಕದಾಗಿರಬಾರದು. ಮೊದಲು ಪಾತ್ರೆಗೆ ಕಾಪರ್ ಸಲ್ಫೇಟ್ನ ದ್ರಾವಣವನ್ನು ಹಾಕಿಕೊಳ್ಳಬೇಕು. ಅಂದಾಜು ಅರ್ಧದಷ್ಟು ಬರುವವರೆಗೆ ಶುದ್ಧವಾದ ನೀರನ್ನು ಈ ದ್ರಾವಣಕ್ಕೆ ಸೇರಿಸಬೇಕು. ಇದರ ನಂತರ ತಿರುಗಿಸುತ್ತಾ ಸುಣ್ಣದ ನೀರನ್ನು ಸೇರಿಸಬೇಕು. ಈಗ ಬೋರ್ಡೋಕ್ಕೆ ಒಂದು ರೀತಿಯ ಬೋರ್ಡೋ ದ್ರಾವಣದ ಬಣ್ಣ ಎನ್ನುವ ಬಿಳಿ ನೀಲಿ ಬಣ್ಣ ಬರುತ್ತದೆ. ಈಗ ಈ ದ್ರವ ದ್ರಾವಣದ ಪಿ ಎಚ್ಚನ್ನು ಪಿ ಎಚ್ ಪೇಪರ್ನ ಮೂಲಕ ಅಥವಾ ಲಿಟ್ಮಸ್ ಪೇಪರ್ ಅಥವಾ ಪಿ ಎಚ್ ಮೀಟರ್ನ ಮೂಲಕ ನೋಡಬೇಕು. ಲಿಟ್ಮಸ್ ಪೇಪರ್ ಸಿಗುವುದು ಕಷ್ಟ, ಆದ್ದರಿಂದ ಪಿ ಎಚ್ ಪೇಪರನ್ನು ಇಂಟರ್ನೆಟ್ನಲ್ಲಿ ತರಿಸಿಕೊಂಡು ನೋಡಬಹುದು ಅಥವಾ ಲ್ಯಾಬ್ಗಳ ಅಂಗಡಿಗಳಲ್ಲಿ ಕೊಂಡುಕೊಳ್ಳಬಹುದು. ಪಿ ಪಿ ಎಚ್ ಪೇಪರ್ನಲ್ಲಿ ಬಣ್ಣದ ಗುರುತು ಇರುತ್ತದೆ. ಏಳು ಪಿ ಎಚ್ನ ಹಸಿರು ಬಣ್ಣ ಬಂದರೆ ಸುಣ್ಣದ ನೀರನ್ನು ಸೇರಿಸುವುದನ್ನು ನಿಲ್ಲಿಸಬೇಕು. ಇದೇ ಕೆಲಸವನ್ನು ಪಿ ಎಚ್ ಮೀಟರ್ ಉಪಯೋಗಿಸಿ ಮಾಡಬಹುದು. ಹೀಗೆ ಪಿ ಎಚ್ ಮೀಟರನ್ನು ಉಪಯೋಗಿಸಿದ ನಂತರ ಶುದ್ಧವಾದ ನೀರಿನಿಂದ ತೊಳೆದು ನಂತರ ಪಿ ಎಚ್ ಬಲ್ಬನ್ನು ಡಿಸ್ಟಿಲ್ಡ್ ವಾಟರ್ನಿಂದ ತೊಳೆಯಬೇಕು. ನಂತರ ರಿವರ್ ಮಾರ್ಫೋಸಿಸ್ ನೀರಿನಿಂದ ತೊಳೆಯಬೇಕು.
ಹೀಗೆ ಮಾಡದೇ ಹೋದರೆ ಪಿ ಎಚ್ ಮೀಟರ್ ಹಾಳಾಗುತ್ತದೆ. ಆದುದರಿಂದ ಪಿ ಎಚ್ ಪೇಪರನ್ನು ಕೊಂಡುಕೊಳ್ಳುವುದೇ ಉತ್ತಮ. ಪಿ ಎಚ್ ಪೇಪರ್ ಏಳು ಪಿ ಎಚ್ಚನ್ನು ತಟಸ್ಥ, ನ್ಯೂಟ್ರಲ್ ಪಿ ಎಚ್ಚನ್ನು ತಟಸ್ಥ, ಏಳರಿಂದ ಹದಿನಾಲ್ಕರವರೆಗೆ ಇರುವ ಪಿಚ್ ಪಿ ಎಚ್ಚನ್ನು ಆಲ್ಕಲೈನ್ ಪಿ ಎಚ್ ಎಂದು, ಪ್ರತ್ಯಾಮ್ಲೀಯ ಪಿ ಎಚ್ ಎಂದು ಕರೆಯುತ್ತಾರೆ. ಏಳರಿಂದ ಒಂದರವರೆಗಿನ ಪಿ ಎಚ್ಚನ್ನು ಆಮ್ಲೀಯ ಪಿ ಎಚ್ ಎಂದು ಕರೆಯುತ್ತಾರೆ. ಪಿ ಎಚ್ ಪೇಪರ್ನಲ್ಲಿ ಸೊನ್ನೆ ಇರುವುದಿಲ್ಲ. ಪಿ ಎಚ್ ಪೇಪರ್ನಿಂದ ಒಂದರಿಂದ ಹದಿನಾಲ್ಕರವರೆಗಿನ ಪ್ರತ್ಯೇಕ ಪಿ ಎಚ್ ನೋಡಬಹುದು. ಹೀಗೆ ಮಾಡಿ ತಟಸ್ಥಗೊಳಿಸಿದ ಬೋರ್ಡೋ ಮಿಶ್ರಣಕ್ಕೆ ಗಮ್ ಅರೇಬಿಕಾ ಮುಂತಾದ ಯಾವುದೇ ಅಂಟುಕಾರಕವನ್ನು ಹಾಕುವುದು ಉತ್ತಮ. ಇದನ್ನು ಸರ್ಫೆಕ್ಟೆಂಟ್ ಎಂದು ಕರೆಯುತ್ತಾರೆ. ಇದು ಸೇರಿ ಇದನ್ನು ಸೇರಿಸಿದ ನಂತರ ಬೋರ್ಡೋ ಮಿಶ್ರಣಕ್ಕೆ ಒಂದು ಹರಿತ ಮಾಡಿದ ಚಾಕುವನ್ನು ಒಮ್ಮೆಲೆ ಹಾಕಿ ತೆಗೆಯಬೇಕು. ಚಾಕುವಿನ ಹೊಳೆಯುವ ಬಾಯಿಯಲ್ಲಿ ತಾಮ್ರ ನಿಂತಿರಬಾರದು. ಒಂದು ವೇಳೆ ತಾಮ್ರ ನಿಂತಿದ್ದರೆ ಮಿಶ್ರಣವನ್ನು ಚೆನ್ನಾಗಿ ತಿರುಗಿಸಿ ಸ್ವಲ್ಪ ಸುಣ್ಣದ ನೀರನ್ನು ಸೇರಿಸಬೇಕು. ಇದನ್ನು ಪುನಃ ಚೆನ್ನಾಗಿ ತಿರುಗಿಸಬೇಕು. ಈ ಮೇಲಿನ ಎಲ್ಲ ಪ್ರಕ್ರಿಯೆಗಳು ಪುನಃಗಳನ್ನು ಪುನರಾವರ್ತಿಸಬೇಕು. ನಂತರ ನೀರು ಲೀ ನೂರು ಲೀಟರ್ ಗುರುತಿಗೆ ಅಥವಾ ಮಾಡಿದ ಗುರುತಿಗೆ ಬರುವಂತೆ ಶುದ್ಧವಾದ ನೀರನ್ನು ಹಾಕಿ ಚೆನ್ನಾಗಿ ತಿರುಗಿಸಿ ಸಿಂಪಡಣೆ ಮಾಡಲು ಬಳಸಬೇಕು. ಬೋರ್ಡೋ ಸ್ಪ್ರೇ ಮಾಡಲು ಈಗಿನ ಬ್ಯಾಟರಿ ಸ್ಪ್ರೇಯರ್ಗಳಿಗಿಂತ ಸ್ಪ್ರೇ ಸ್ಪ್ರೇಯರ್ಗಳಿಗೆ ಇಂದ ಆಗುವುದಿಲ್ಲ. ಆದುದರಿಂದ ಹಿಂದಿನ ಕಾಲದ ಹಿತ್ತಾಳೆಯ ಅಥವಾ ಸರಿಸಮಾನವಾದ ಸ್ಪ್ರೇಯರ್ಗಳನ್ನು ಬಳಸಬೇಕು.